ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ನಾಳೆ ನಡೆಯಲಿರುವ ನಿಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಾನು ನಿಮಗೆ PDF ಅಲ್ಲಿ ಕೊಟ್ಟಿರ್ತೀನಿ ಮಕ್ಕಳ. ಸೊ ಕ್ವಶನ್ ಪೇಪರ್ ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಸೊ ನಿಮಗೂ ಸಹ ಈಗ ಬರೆಯೋ ಎಕ್ಸಾಮ್ಗೆ ಬಹಳ ಯೂಸ್ ಆಗುತ್ತೆ. ಇನ್ನು 5-6 ಗಂಟೆಗಳಿರ್ತವೆ. ಹಾಗಾಗಿ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಇನ್ನೊಂದು ಸರಿ ಜಸ್ಟ್ ರಿವೈಸ್ ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಹೋಗಿ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರ ನೀಡಲಾಗಿದೆ. ಸೂಕ್ತವಾದದನ್ನು ಆರಿಸಿ ಬರಿಬೇಕು. ಫಸ್ಟ್ ಕ್ವಶನ್, ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ನೆಕ್ಸ್ಟ್ ಸೆಕೆಂಡ್ ಕ್ವಶನ್, ಮ್ಯಾಕ್ಸ್ವೆಲ್ನ ಬಲಗೈ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ಏನನ್ನು ಸೂಚಿಸ್ತದೆ? ನೆಕ್ಸ್ಟ್, ವೈದ್ಯರೊಬ್ಬರು +2D ಸಾಮರ್ಥ್ಯವುಳ್ಳ ಮಸೂರವನ್ನು ಧರಿಸುವಂತೆ ವ್ಯಕ್ತಿಯೊಬ್ಬನಿಗೆ ಸಲಹೆಯನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿದರೆ ವ್ಯಕ್ತಿಯ ನ್ಯೂನ್ಯತೆ ಮತ್ತು ಮಸೂರದ ಸಂಗಮ ದೂರ ಕೇಳಿದ್ದಾರೆ. ಸೊ ಸಂಗಮ ದೂರವನ್ನು ಕಂಡುಹಿಡಿಯೋದು ಬಹಳ ಈಸಿ ಮಕ್ಕಳ. So P is equals to 1/f ಆಗುತ್ತೆ. ಸೊ ಈಗ ನಮಗೆ ಅವ್ರು ಕೊಟ್ಟಿರೋದೇನು +2 ಅಂತ ಕೊಟ್ಟಿದ್ದಾರೆ. ಹಾಗಾಗಿ 1 / 2 ಆಗುತ್ತೆ. ಸೊ 1 / 2 ಮಾಡಿದ್ರೆ will get the answer 0.5 metre ಆಗ್ತದೆ. ಸೊ ಹಾಗಾಗಿ ಅದು ಏನಾಗ್ತದೆ ಅಂತ ಹೇಳಿದ್ರೆ ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿ, ಇದು ಸಂಗಮ ದೂರ 0.5 ಅನ್ನು ಹೊಂದಿರ್ತದೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎ ಮತ್ತು ಬಿ ಧ್ರುವಗಳನ್ನು ಹೆಸರಿಸಿ. ಯಾವುದು ಎ ಧ್ರುವ ಮತ್ತು ಬಿ ಧ್ರುವ ಯಾವುದು ಅಂತೇಳಿ ನಾವು ಹೆಸರಿಸಬೇಕಾಗುತ್ತೆ. ಐದನೇದು, ಫ್ಯೂಸ್ ವಿದ್ಯುತ್ ಮಂಡಲವನ್ನು ರಕ್ಷಿಸುತ್ತದೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತ ಕೇಳಿದರೆ ಸೊ ಈಸಿಯಾಗಿ ಬರೀಬಹುದು. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಆರನೇ ಪ್ರಶ್ನೆ, ರೋಧಕಗಳ ಸಮಾಂತರ ಜೋಡಣೆಯನ್ನು ತೋರಿಸುವ ಚಿತ್ರವನ್ನು ಆಮೀಟರ್ ಮತ್ತು ವೋಲ್ಟಾಮೀಟರ್ನೊಂದಿಗೆ ಚಿತ್ರಿಸಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟು ಪಿನ ಮಸೂರದ ಎಫ್ ಮತ್ತು 2Fನ ನಡುವೆ ವಸ್ತುವನ್ನು ಇರಿಸಿದಾಗ ರೇಖಾಚಿತ್ರವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಇದನ್ನು ಸಹ ನೀವು ಬರೀತೀರಾ. ನೆಕ್ಸ್ಟ್ ಫೋರ್ತ್ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊಲೆನಾಯ್ಡ್ ಎಂದರೇನು? ವಿದ್ಯುತ್ ಪ್ರವಹಿಸುತ್ತಿರುವ ಸೊಲೆನಾಯ್ಡನ್ನು ದಂಡಕಾಂತದೊಂದಿಗೆ ಹೋಲಿಸಬಹುದೇ? ದೊಂಡಕಾಂತಗಳನ್ನು ಬಳಸಿ ಸೊಲೆನಾಯ್ಡ್ನ ಧ್ರುವವನ್ನು ಕಂಡುಹಿಡಿಯಬಹುದೇ ಹೇಗೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಇವನ್ ಇದೇ ಪ್ರಶ್ನೆಗಳನ್ನು ನಾನು ತುಂಬ ಬಾರಿ ನಿಮಗೆ ರಿಪೀಟಾಗಿ ಕ್ವಶನ್ ಪೇಪರ್ಸನ್ನು ರಿವೈಸ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ, ಕೇಳಿದ್ದಾರೆ. ಅದೇ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು ಎಕ್ಸ್ ಎಂದು ಗುರುತಿಸಬಹುದಾದ ಮೆದು ಕಬ್ಬಿಣದ ತುಂಡನ್ನು ಸೂಚಿಸುತ್ತದೆ. ಎಕ್ಸ್ ಎಂಬುದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಅದು. ಸುರುಳಿಯ ಮೂಲಕ ವಿದ್ಯುತ್ಗಳನ್ನು ಪ್ರವಹಿಸಿದಾಗ ಏನಾಗ್ತದೆ? ಸುರುಳಿಯ ಸುತ್ತಗಳ ಸಂಖ್ಯೆಯನ್ನು ಹೆಚ್ಚಿಸಿದಾಗ ಏನಾಗ್ತದೆ? ವಿದ್ಯುತ್ ಪ್ರವಾಹನ ನಿಲ್ಲಿಸಿದಾಗ ಏನಾಗ್ತದೆ? ಸೊ ಬಹಳ ಈಸಿ ಮಕ್ಕಳ, ಈ ಕ್ವಶನ್ಗಂತೂ ಈಸಿಯಾಗಿ ನೀವು ಅಟೆಂಡ್ ಮಾಡ್ಬೋದು. ಸೊ ನಾನೀಗ ಇದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಎಕ್ಸ್ಪ್ಲೈನ್ ಮಾಡ್ತಾ ಹೋದರೆ ತುಂಬ ಟೈಮ್ ಆಗುತ್ತೆ. ಜಸ್ಟ್ ಒಂದು ಕ್ವಶನ್ ಪೇಪರ್, ಸೊ ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂಬತ್ತನೇ ಪ್ರಶ್ನೆ, 20 ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ಒಂದು ನಿಮ್ನ ದರ್ಪಣದಿಂದ 30 ಸೆಂಟಿಮೀಟರ್ ದೂರದಲ್ಲಿ ಒಂದು ವಸ್ತುವನ್ನು ಇಡಲಾಗಿದೆ. ಪ್ರತಿಬಿಂಬವು ಎಷ್ಟು ದೂರದಲ್ಲಿ ಉಂಟಾಗ್ತದೆ? ಪ್ರತಿಬಿಂಬದ ವರ್ಧನೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಈಸಿಯಾಗಿ ಲೆಕ್ಕವನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ದರ್ಪಣದ ಸೂತ್ರವನ್ನು ತಗೋಬೇಕು. 1/v plus 1/u is equals to 1/f. So ಆ ಸೂತ್ರವನ್ನು ಹಾಕ್ಕೊಂಡು ಮಾಡಿ. ಅಥವಾ ಬೆನ್ಸಿನ್ನ ವಕ್ರೀಭವನ ಸೂಚ್ಯಂಕ 1.5, ನಿರ್ವಾತದಲ್ಲಿ ಬೆಳಕಿನ ವೇಗ 3 × 10⁸ ಮೀಟರ್ ಆದರೆ ಬೆನ್ಸಿನ್ನಲ್ಲಿ ಬೆಳಕಿನ ವೇಗವೆಷ್ಟು? ಗಾಳಿಯಲ್ಲಿ ಬೆಳಕಿನ ವೇಗ ನಿರ್ವಾತದಲ್ಲಿ ಬೆಳಕಿನ ವೇಗಕ್ಕೆ ಸಮನಾದರೆ ಗಾಳಿಯ ವಕ್ರೀಭವನ ಸೂಚ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಈ ಚಿತ್ರವನ್ನು ಅವಲೋಕಿಸಿ. ಸೊ ಇಲ್ಲಿ ವಕ್ರೀಭವನದ ಚಿತ್ರವನ್ನು ಕೊಟ್ಟಿದ್ದಾರೆ. ಈ ವಿದ್ಯಮಾನದ ಹೆಸರು ವಕ್ರೀಭವನ, ಬೆಳಕಿನ ವಕ್ರೀಭವನ. QR ಎಂದು ಗುರುತಿಸಲ್ಪಡುವ ಕಿರಣವನ್ನು ಹೆಸರಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ QR ಅಂದರೆ ಏನಂತ ಹೇಳಿ. ನೆಕ್ಸ್ಟ್ ಕೋನ ಐ ಮತ್ತು ಕೋನ ಆರ್ಗೆ ಸಮವಾಗಿಲ್ಲದಿದ್ದರೆ ಐ ಮತ್ತು ಆರ್ ಕೋನಗಳ ಸಂಬಂಧವನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ 4 ಅಂಕದ ಪ್ರಶ್ನೆ ಮಕ್ಕಳ. 11ನೇ ಪ್ರಶ್ನೆಯಲ್ಲಿ ಬಯೋಫಿಯಾ ಅಂದ್ರೇನು? ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳು ಮಿನುಗ್ತವೆ ಏಕೆ? ಬೆಳಕಿನ ಚದುರುವಿಕೆಯ ಕಣಗಳ ಗಾತ್ರವನ್ನು ಅವಲಂಬಿಸಿದೆ. ಈ ಹೇಳಿಕೆಯನ್ನು ಸಮರ್ಥಿಸಿ. ನೆಕ್ಸ್ಟ್ ಸಿಕ್ಸ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 12ನೇ ಪ್ರಶ್ನೆ, ವಿದ್ಯುತ್ ರೋಧ ಎಂದರೇನು? ವಿದ್ಯುತ್ ರೋಧ ಅವಲಂಬಿಸಿರುವ ಅಂಶಗಳು ಯಾವುವು? ವಾಹಕದ ರೋಧ ಮತ್ತು ರೋಧಶೀಲತೆ ಹೇಗೆ ಸಂಬಂಧಪಟ್ಟಿವೆ? ಒಂದು ರೋಧಕವನ್ನು ಮಂಡಲಕ್ಕೆ ಸರಣಿಯಲ್ಲಿ ಜೋಡಿಸಿದಾಗ ಮಂಡಲದ ಒಟ್ಟು ರೋಧ ಹೇಗೆ ಬದಲಾಗ್ತದೆ? ಸೊ ಇದಿಷ್ಟು ಪ್ರಶ್ನೆಗಳು ನಿಮಗೆ ಭೌತ ವಿಜ್ಞಾನದಲ್ಲಿ ಕೇಳಿರುವಂತಹದ್ದು. ನೆಕ್ಸ್ಟ್ ರಸಾಯನ ವಿಜ್ಞಾನದಲ್ಲಿ ಯಾವೆಲ್ಲ ರೀತಿ ಪ್ರಶ್ನೆಗಳಿದೆ ನೋಡೋಣ ಮಕ್ಕಳ. ಫಸ್ಟ್ MCQ questions ಇದೆ. Lead nitrate PbNO3 twice plus 2KI gives to PbI2 plus 2KNO3. ಈ ಸಮೀಕರಣದ ವಿಧ ಯಾವುದು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಆಬ್ವಿಯಸ್ಲಿ ದ್ವಿಸ್ಥಾನ ಪಲ್ಲಟನೆ ಆಗಿರುವಂಥದ್ದು. ಅರ್ಥ ಆಗ್ತಾ ಇದೆಯಲ್ಲ? ರಾಸಾಯನಿಕ ಸ್ಥಾನ ಪಲ್ಲಟನೆ ದ್ವಿಸ್ಥಾನ ಪಲ್ಲಟ, ಹಾಗಾಗಿ ಇದು ವಿಭಜನೆ ಎಲ್ಲ ದ್ವಿಸ್ಥಾನ ಪಲ್ಲಟ ಆಗಬೇಕು. ಆಪ್ಷನ್ ಸಿ ಸರಿಯಾಗಿರುವಂಥದ್ದು. ಸೋಡಿಯಂ ನೀರಿನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾದ ಹೈಡ್ರೋಜನ್ ತಕ್ಷಣಕ್ಕೆ ಬೆಂಕಿ ಹೊತ್ತಿಕೊಳ್ಳುತ್ತದೆ, ಕಾರಣ ಏಕೆ ಅಂತ ಕೇಳಿದರೆ ಅದು ಬಹಿರುಷ್ಣಕ ಕ್ರಿಯೆ, ಅಂತರುಷ್ಣಕ ಕ್ರಿಯೆ ಕ್ಷಿಪ್ರವಾಗಿ ನಡೆಯುತ್ತೆ. ಸೋಡಿಯಂ ಒಂದು ಕ್ರಿಯಾಪಟು ಧಾತು ಆಗಿರ್ತದೆ, ಹಾಗಾಗಿ. ನೆಕ್ಸ್ಟ್, ಸಾಮಾನ್ಯವಾಗಿ ವಿದ್ಯುತ್ ವಿಭಜನೆ ಕ್ರಿಯೆಯಿಂದ ಪಡೆಯಬಹುದಾದ ಲೋಹಗಳು ಯಾವ್ಯಾವು ಅಂತ ಹೇಳಿ ಕೇಳಿ, ವಿದ್ಯುತ್ ವಿಭಜನಾ ಕ್ರಿಯೆಯಿಂದ ಪಡೆಯಬಹುದಾದ ಲೋಹಗಳು. ಸೊ ಅಲ್ಲಿ ಆಪ್ಷನ್ಸ್ ಇದೆ ನೋಡಿ. ನೆಕ್ಸ್ಟ್ ಏಯ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ರಾಸಾಯನಿಕ ವಿಭಜನೆ ಎಂದರೇನು ವ್ಯಾಖ್ಯಾನಿಸಿ. ನೆಕ್ಸ್ಟ್ 3 ಕಾರ್ಬನ್ ಪರಮಾಣುಗಳನ್ನು ಹೊಂದಿರುವ ಆಲ್ಕೀನ್ನ ರಚನೆ ಕೇಳಿದ್ದಾರೆ. ನೆಕ್ಸ್ಟ್ ಆಮ್ಲೀಯ ದ್ರಾವಣದಲ್ಲಿ H3O+ ಅಯಾನುಗಳು ಹೆಚ್ಚಾದಾಗ ಏನಾಗ್ತದೆ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ 9ನೇ ಮೇನಲ್ಲಿ 2 ಅಂಕದ ಪ್ರಶ್ನೆಗಳು. ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ವರ್ತನೆ ತೋರಿಸುವ ಚಿತ್ರ ಕೇಳಿದ್ದಾರೆ.
ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ ಚಿತ್ರ ಈಸಿ ಇದೆ. ಎಥನಾಲನ್ನು ಎಥನೋಯಿಕ್ ಆಮ್ಲವಾಗಿ ಪರಿವರ್ತಿಸುವುದು ಉತ್ಕರ್ಷಣೆ ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದನ್ನು ಸಹ ಈಸಿ, ಎಥನಾಲು ಎಥನೋಯಿಕ್ ಆಸಿಡ್ ಆಗಿ ಬದಲಾಗ್ತದೆ. ಆ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು ಮಾರ್ಜಕಗಳು ಗಡಸು ನೀರಿನೊಂದಿಗೆ ಒತ್ತಡವನ್ನು ಉಂಟು ಮಾಡುವುದಿಲ್ಲ, ಆದರೆ ಸಾಬೂನಿನೊಂದಿಗೆ ಮಾಡ್ತವೆ, ವಿವರಿಸಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ 10ನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 22ನೇ ಪ್ರಶ್ನೆ, ಸಂರಕ್ಷಣಾ ಎಂದರೇನು, ಇದನ್ನು ಹೇಗೆ ತಡೆಗಟ್ಟುವಿರಿ? 23ನೇ ಪ್ರಶ್ನೆ, ಕ್ಲೋರಿನ್ ಅನಿಲವು ಸುಣ್ಣದ ತಿಳಿನೀರಿನೊಂದಿಗೆ ವರ್ತಿಸಿ ಒಂದು ಲವಣವನ್ನು ಉಂಟು ಮಾಡ್ತದೆ. ಲವಣವನ್ನು ಹೆಸರಿಸಿ, ಆದರೆ ಅದರ ಅಣುಸೂತ್ರವನ್ನು ಬರೆಯಿರಿ ಮತ್ತು ಲವಣದ ಎರಡು ಉಪಯೋಗಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇದು ನಮಗೆ ಚಲುವೆ ಪುಡಿಯ ಇದರ ಉಪಯೋಗಗಳು ಕೇಳಿರೋದೆ, ಸೊ ಬರೀಬೇಕು. ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಎ, ಬಿ, ಸಿ ಮತ್ತು ಡಿ ಎಂಬ ದ್ರಾವಣಗಳು pH ಮೌಲ್ಯ ಕ್ರಮವಾಗಿ 3, 7, 5, 9 ಆಗಿದೆ. ಅವುಗಳ ಆಮ್ಲೀಯ ಸ್ವಭಾವದ ಏರಿಕೆ ಕ್ರಮದಲ್ಲಿ ಜೋಡಿಸಿ ಎ ಮತ್ತು ಡಿನೊಂದಿಗೆ ವರ್ತಿಸಿದಾಗ ಉಂಟಾಗುವ ಉತ್ಪನ್ನಗಳನ್ನು ಕೇಳಿದ್ದಾರೆ. ನೆಕ್ಸ್ಟು ಉರಿಯುವಿಕೆ ಮತ್ತು ಕಾಯಿಸುವಿಗಿಂತ ಹೇಗೆ ವ್ಯತ್ಯಾಸ ಬರೀಬೇಕು. ಅಯಾನಿಕ ಸಂಯುಕ್ತಗಳು ಹೆಚ್ಚಿನ ದ್ರವಣ ಬಿಂದುವನ್ನು ಹೊಂದಿವೆ ಏಕೆ? ಸೊ ಈಸಿ ಇದೆ ಆ ಪ್ರಶ್ನೆ. ಯಾಕೆಂತ ಹೇಳಿದರೆ ಅವು ಘನಸ್ಥಿತಿಯಲ್ಲಿದ್ದಾಗ ಅಯಾನುಗಳು ನಡುವೆ ಬಹಳ, ಅಣುಗಳ ನಡುವೆ ಬಹಳ ಶಕ್ತಿ ಇರ್ತದೆ. ಹಾಗಾಗಿ ಅವು ದ್ರವಣ ಸ್ಥಿತಿಗೆ ಬರಲಿಕ್ಕೆ ತುಂಬಾ, ಆ ಬಂಧವನ್ನು ಒಡೆದು ಅವು ದ್ರವಣ ಸ್ಥಿತಿಗೆ ಬರಲಿಕ್ಕೆ ತುಂಬ ಟೈಮ್ ತಗೊಳ್ತವೆ. ಹಾಗಾಗಿ ದ್ರವಣ ಬಿಂದು ಹೆಚ್ಚಾಗಿರ್ತದೆ. ನೆಕ್ಸ್ಟ್ 11ನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 25ನೇ ಪ್ರಶ್ನೆ, ಅನುರೂಪ ಶ್ರೇಣಿಯ ಮೊದಲ ಸದಸ್ಯ ಮೆಥನಾಲ್ ಮತ್ತು ಇದರ ಅಣುಸೂತ್ರ ಮತ್ತು ರಚನಾ ಸೂತ್ರವನ್ನು ಬರೆಯಿರಿ. ಈ ಸರಣಿಯ ಅನುಕ್ರಮವಾದ 3 ಸದಸ್ಯರ ಹೆಸರನ್ನು ಮತ್ತು ರಚನಾ ಸೂತ್ರಗಳನ್ನು ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಇದು ಸಹ ಈಸಿ ಇದೆ, ಬರೀತೀರಾ. ನೆಕ್ಸ್ಟ್ ಭಾಗ ಸಿ, ಇಲ್ಲೂ ಸಹ ಫಸ್ಟ್ MCQ. ಶುದ್ಧ ಎತ್ತರ ಬಟಾಣಿ ಸಸ್ಯ ಮತ್ತು ಶುದ್ಧ ಗಿಡ ಬಟಾಣಿ ಸಸ್ಯಗಳೊಂದಿಗೆ ಗಿಡ್ಡ ಬಟಾಣಿ ಸಸ್ಯಗಳೊಂದಿಗೆ ಸಂಕರಣಗೊಳಿಸಿದಾಗ F2 ಪೀಳಿಗೆಯ ಸಸ್ಯಗಳು ಕೇಳಿದ್ದಾರೆ ಮಕ್ಕಳ. ಸೊ ಯಾವೆಲ್ಲ F2 ಪೀಳಿಗೆಯಲ್ಲಿ ಬರ್ತದೆ? ಸೊ ನಮಗೆ ಇಲ್ಲಿ ಬರುವಂಥದ್ದು ಇದು capital T, capital T, small t, small t. So ಇವು ನಮಗೆ ಎಲ್ಲ ಎತ್ತರದ ಸಸ್ಯಗಳೇ ನಮಗೆ ಬರುವಂತಹದ್ದು, ಆಪ್ಷನ್ ಡಿ. ನೆಕ್ಸ್ಟು 27ನೇ ಪ್ರಶ್ನೆ, ದೇಹದ ಸಮತೋಲನವನ್ನು ನಿಯಂತ್ರಿಸುವಂತಹ ಮಿದುಳಿನ ಭಾಗ ಯಾವುದು ಅಂತ ಹೇಳಿ ಕೇಳಿದರೆ ಸಮತೋಲನ ಅಂತ ಬಂದರೆ ಅದು ಅನುಮಸ್ತಿಷ್ಕ ಆಗಿರ್ತದೆ. ನೆಕ್ಸ್ಟು 13ನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 28ನೇದು, ಯಾವ ಹಾರ್ಮೋನಿನ ಕೊರತೆಯಿಂದ ಗಳಗಂಡ ಉತ್ಪಾದನೆ ಉಂಟಾಗ್ತದೆ? ಸೊ ಅದು ಥೈರಾಕ್ಸಿನ್. ನೆಕ್ಸ್ಟ್ ಸಸ್ಯಾಹಾರಿ ಮತ್ತು ಸಸ್ಯಾಹಾರಿ ಆಹಾರ ಸರಪಳಿಯ ಮೊದಲ ಸ್ತರ ಉತ್ಪಾದಕರನ್ನು ಹೊಂದಿರುತ್ತದೆ, ವೈಜ್ಞಾನಿಕ ಕಾರಣವನ್ನು ಕೊಡಿ. ನೆಕ್ಸ್ಟ್ ನರವ್ಯೂಹದ ಒಂದು ಭಾಗ ಹಠಾತ್ ಪ್ರತಿಕ್ರಿಯೆ ನೀಡುತ್ತದೆ, ಈ ಭಾಗವನ್ನು ಹೆಸರಿಸಿ ಮತ್ತು ಪ್ರಕ್ರಿಯೆಯ ಹೆಸರೇನು ಅಂತ ಹೇಳಿ ಕೇಳಿದ್ದಾರೆ.
ನೆಕ್ಸ್ಟ್ 14 ಮೇನಲ್ಲಿ 2 ಅಂಕಗಳಿಗೆ ನೆಫ್ರಾನ್ನ ಚಿತ್ರವನ್ನು ಕೇಳಿದ್ದಾರೆ. ನೆಕ್ಸ್ಟ್ ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯ ಚಿತ್ರ, ಜೈವಿಕ ವಿಘಟನೆಯಾಗುವ ಮತ್ತು ವಿಘಟನೆಗೆ ಒಳಗಾಗದ ತ್ಯಾಜ್ಯಗಳಿಗೆ ವ್ಯತ್ಯಾಸವನ್ನು ಕೇಳಿದ್ದಾರೆ. ಅದೇ ಪ್ರಶ್ನೆಗೆ ಆಪ್ಷನನ್ನು ಕೇಳಿ ಆಹಾರ ಸರಪಳಿಗಳು ಸಾಮಾನ್ಯವಾಗಿ ಗರಿಷ್ಠ 4 ಅಥವಾ 5 ಪೋಷಣಾ ಸ್ತರಗಳನ್ನು ಹೊಂದಿರ್ತವೆ, ಏಕೆ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ 34ನೇದು ದ್ಯುತಿ ಸಂಶ್ಲೇಷಣೆ ಎಂದರೇನು, ಹಂತಗಳನ್ನ ಕೇಳಿದ್ದಾರೆ. ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟ, ಸೊ ಆಲ್ಮೋಸ್ಟ್ ರಿಪೀಟೆಡ್ ಕ್ವಶನ್ಸು. ಸಸ್ಯಗಳಲ್ಲಿ ನೀರು ಮತ್ತು ಲವಣಗಳು ಹೇಗೆ ಸಾಗಿಸಲ್ಪಡುತ್ತವೆ. ನೆಕ್ಸ್ಟ್ ನಿಮಗೆ ಚಕ್ಕರ ಬೋರ್ಡ್ನ ಜೊತೆ F2 ಪೀಳಿಗೆ ಸಸ್ಯಗಳ ಅನುಪಾತ, ಸೊ ಅದು ಸಹ ತುಂಬ ಬಾರಿ ಕೇಳ್ತಾ ಇದ್ದಾರೆ ಆ ಪ್ರಶ್ನೆಯನ್ನು. ಆ್ಯಂಡ್ ನೆಕ್ಸ್ಟ್ 37th question, ನಿಷೇಚನ ಎಂದರೇನು, ಸ್ತ್ರೀಯರಲ್ಲಿ ಅಂಡವು ಫಲಿತಗೊಳ್ಳದಿದ್ದರೆ ಏನಾಗ್ತದೆ, ಫಲಿತಗೊಂಡ್ರೆ ಏನಾಗ್ತದೆ, ಅದು ಸಹ ಈಸಿ ಕ್ವಶನ್ನು. ಸೊ ಇವನ್ ನಾನು ಅದನ್ನು ರಿಪೀಟೆಡ್ ಮಾಡಿದ್ದೀನಿ. ಪುರುಷ ಜನಾಂಗ ವ್ಯೂಹದ ಪ್ರಮುಖ ಭಾಗಗಳನ್ನು ಹೆಸರಿಸಿ ಕಾರ್ಯವನ್ನು ಬರೆಯಿರಿ. ಸಸ್ಯ ಹಾರ್ಮೋನುಗಳನ್ನು ಹೆಸರಿಸಿ ಬೆಳವಣಿಗೆ ಕುಂಠಿತಗೊಳಿಸುವ ಹಾರ್ಮೋನ್ ಆಪ್ಸಿಕ್ ಆಮ್ಲ. ಹಾರ್ಮೋನುಗಳು ಕಾರ್ಯನಿರ್ವಹಣೆಯಿಂದ ದ್ವಿತೀಯ ಅನುವರ್ತನೆ ನಡೆಯುತ್ತದೆ, ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಸಂಪೂರ್ಣವಾಗಿ ಮಕ್ಕಳ ಈ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ಬಹಳ ಯೂಸ್ಫುಲ್ ಆಗಿರ್ತದೆ. ಸೊ ತುಂಬ ಕ್ವಶನ್ಸ್ ರಿಪೀಟೆಡ್ ಆಗಿರ್ತವೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಕ್ವಶನ್ ಪೇಪರ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವೀಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.